ನಮಸ್ತೆ ಎಲ್ರಿಗೂ, ಇದು oneindia Kannada, ನಾನು ಪ್ರತಿಮಾ. ವೀಕ್ಷಕರೇ, ಸಾಯೋ ಟೈಮ್ ಹುಟ್ಟುವಾಗಲೇ ಡಿಸೈಡ್ ಆಗ್ಬಿಟ್ಟಿರುತ್ತಂತೆ. ಯಾರೆಷ್ಟೇ ಟ್ರೈ ಮಾಡಿದ್ರು ಅವರು ಏನೇನು ಅಂದ್ಕೊಂಡಿರ್ತಾರೆ ಅಷ್ಟು ಕಾಲ ಜೀವಿಸೋದಕ್ಕಂತೂ ಆಗೋದಿಲ್ಲ. ಕೆಲವರು ಪ್ರವಾಸಕ್ಕೆ ಹೋಗೋದಿರಲಿ, ಫೇವ್ರೆಟ್ ಕ್ರಿಕೆಟಿಗರನ್ನ ನೋಡೋದಕ್ಕೆ ಹೋಗಿರಲಿ, ಚಿಕಿತ್ಸೆಗೆ ಅಂತ ಆಸ್ಪತ್ರೆಗೆ ಹೋಗಿರಲಿ, ಆ ಯಮನ ಕರೆ ಬಂದಾಗ ಯಾರೇ ಆಗಲಿ, ಎಲ್ಲೇ ಇರಲಿ, ಹೇಗೆ ಇರಲಿ, ಹೋಗ್ತಾನೆ ಇರಬೇಕು. ಈಗ ಯಾಕೆ ಈ ಮಾತು ಅಂತಂದ್ರೆ, ವಿಮಾನ ದುರಂತದಲ್ಲಿ ಆದಂತಹ ಸಾವು ನೋವನ್ನ ನಾವು ನೋಡ್ತಾ ಇದ್ದೀವಿ. ಈ ವಿಮಾನ ದುರಂತದಲ್ಲಿ ಬರುವಂತಹ ಸಾವಿದೆಯಲ್ಲ, ಬಹುಶಃ ಅದರಂತಹ ಘೋರವಾದ ಕೆಟ್ಟ ಸಾವು ಇನ್ನೊಂದಿಲ್ಲ ಅಂತ ಅನಿಸ್ಬಿಡುತ್ತೆ. ಇನ್ ಕೇಸ್ ವಿಮಾನದ ಎಂಜಿನ್ಗೆ ಹಾನಿಯಾಗಿ ಬೆಂಕಿ ಹೊತ್ಕೊಂಡಿದ್ರೆ ಅದು ವಿಮಾನದ ವಿಂಡೋ ಸೀಟ್ನಲ್ಲಿ ಕೂತಿರೋರಿಗೆ ಕಾಣಿಸ್ತಾ ಇರುತ್ತೆ. ಆ ಕ್ಷಣ ಹೇಗಿರುತ್ತಲ್ವಾ, ಒಂದ್ ಕಡೆ ವಿಮಾನ ಅಲ್ಲಾಡ್ತಾ ಇರುತ್ತೆ, ಪ್ರಯಾಣಿಕರು ಕಿರ್ಚಾಡ್ತಾ ಇರ್ತಾರೆ, ಭಯಾನಕವಾಗಿ ವಿಮಾನ ಶೇಕ್ ಆಗ್ತಾ ಇರೋ ಅನುಭವ ನಮಗೆ ಗೊತ್ತಾಗ್ತಾ ಇದ್ರೂನು ಏನು ಮಾಡೋದಕ್ಕಾಗೋದಿಲ್ಲ. ವಿಮಾನದಿಂದ ಕೆಳಗಡೆ ಹಾರ್ ಬಿಡೋಣ ಅಂದ್ಕೊಂಡ್ರೆ ಅದು ಸಾಧ್ಯ ಇಲ್ಲ. ಇನ್ನು ಕೊನೆಯದಾಗಿ ಮನೆಯವರಿಗೆ ಕಾಲ್ ಮಾಡಿ ಒಂದು ಮಾತಾಡೋಣ ಅಂತ ಅಂದ್ಕೊಂಡ್ರು ಕೂಡ ಅದಕ್ಕೆ ಅವಕಾಶ ಇರಲ್ಲ. ನಾವು ಸಾಯ್ತೀವಿ ಅನ್ನೋದು ಕನ್ಫರ್ಮ್ ಆಗಿ ಗೊತ್ತಾದ ಮೇಲೂ ಏನೂ ಮಾಡೋದಕ್ಕಾಗದ ಸ್ಥಿತಿ ಅದು. ಸಾವು ಅನ್ನೋದು ನಮ್ಮ ಕಣ್ಮುಂದೆನೇ ಇದ್ರೂ ನಮ್ಮ ಕೈಲಿ ಏನು ಮಾಡೋದಕ್ಕಾಗೋದಿಲ್ಲ ಅನ್ನೋ ಸ್ಥಿತಿ ಇದೆಯಲ್ಲ, ಅದಕ್ಕಿಂತ ಶೋಚನೀಯ ಸ್ಥಿತಿ ಇನ್ಯಾವುದೂ ಇರೋದಕ್ಕೆ ಸಾಧ್ಯ ಇಲ್ಲ. ಅದೆಲ್ಲವನ್ನ ಕೇವಲ ಪದಗಳಲ್ಲಿ ಹೇಳೋದಕ್ಕಂತೂ ಸಾಧ್ಯನೇ ಇಲ್ಲ. Gujarat ನ ಅಹಮದಾಬಾದ್ನಲ್ಲಿ ಭೀಕರ ವಿಮಾನ ಅಪಘಾತ ನಡೆದಿರೋದು ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಅಹಮದಾಬಾದ್ನಿಂದ ಲಂಡನ್ಗೆ ಹಾರಿದ ಏರ್ ಇಂಡಿಯಾ ವಿಮಾನ A1 171 take off ಆದ ಕೆಲವೇ ಸೆಕೆಂಡ್ಗಳಲ್ಲಿ ಮೇಘಾನಿ ನಗರದ ವಸತಿ ಪ್ರದೇಶದಲ್ಲಿ ಅಪಘಾತಕ್ಕೀಡಾಯಿತು. 242 ಜನ ಇದ್ದಿದ್ದು 241 ಮಂದಿ ಸಾವನ್ನಪ್ಪಿದ್ರು. ಆದರೆ ಇದೆಲ್ಲದರ ಮಧ್ಯೆ ಒಬ್ಬ ಪುಣ್ಯಾತ್ಮ ಮಾತ್ರ ಇಂತಹ ಭಯಾನಕ ಅಪಘಾತ ಆದ್ರೂ ಪವಾಡದ ರೀತಿಯಲ್ಲಿ ಬದುಕುಳ್ದ. ಟೈಮ್ ಮುಗ್ದಿದ್ರೆ ಕೂತಲ್ಲೇ ಜೀವನ ಕೊನೆಯಾಗ್ಬಿಡಬಹುದು. ಹಣೆ ಬರಹ ಗಟ್ಟಿಯಾಗಿದ್ರೆ ತಲೆ ಮೇಲೆ ಕಲ್ಲು ಎತ್ತಾಕಿದ್ರೂ ಏನೂ ಆಗೋದಿಲ್ಲ ಅನ್ನೋ ಮಾತಿದೆ. ಜೊತೆಯಲ್ಲೇ ಪ್ರಯಾಣ ಶುರು ಮಾಡಿದ ಎಲ್ಲರೂ ಕ್ಷಣಾರ್ಧದಲ್ಲಿ ಸುಟ್ಟು ಕರಕಲಾಗಿದ್ರು ಸಾವನ್ನೇ ಕಣ್ತುಂಬಿಕೊಂಡು ಬದುಕುಳ್ದಿರೋ ಆ ವ್ಯಕ್ತಿ ನಿಜಕ್ಕೂ ಗ್ರೇಟ್, ಸಿಕ್ಕಾಪಟ್ಟೆ ಅದೃಷ್ಟವಂತ ಅಂತ ಹೇಳ್ಬೋದು. ಭಾರತ ಸೇರಿದ ಹಾಗೆ ಪ್ರಪಂಚದಾದ್ಯಂತ ಏರೋಪ್ಲೇನ್ಗಳಲ್ಲಿ ಸಂಚಾರ ಮಾಡೋರ ಸಂಖ್ಯೆ ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೂ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಪೂರಕವಾಗಿ ವಿಮಾನಗಳ ಹಾರಾಟದಲ್ಲೂ ಗಣನೀಯವಾಗಿ ಹೆಚ್ಚಳ ಕಾಣಿಸ್ತಾ ಇದೆ. ಇದರ ನಡುವೆ ವಿಮಾನಗಳು ಅಪಘಾತಕ್ಕೀಡಾಗ್ತಾ ಇರೋದು ಕೂಡ ಜಾಸ್ತಿ ಆಗ್ತಾ ಇದೆ. 2023ಕ್ಕೆ ಕಂಪೇರ್ ಮಾಡಿದ್ರೆ 2024ರಲ್ಲಿ ವಿಮಾನ ಅಪಘಾತಗಳು ಜಾಸ್ತಿಯಾಗಿವೆ ಅಂತ IATA ವಾರ್ಷಿಕ ಸುರಕ್ಷತಾ ವರದಿ 2024 ಮಾಹಿತಿ ಕೊಟ್ಟಿದೆ. ಈ ವಿಮಾನಗಳ ಅಪಘಾತ ಹೇಗಾಗುತ್ತೆ, ಏನೆಲ್ಲ ಕಾರಣಗಳಿರುತ್ತೆ ಅನ್ನೋದ್ರ ಬಗ್ಗೆ ಒಂದಷ್ಟು ವಿವರವಾದ ಮಾಹಿತಿಯನ್ನ ನಿಮಗೆ ತಿಳಿಸ್ತಾ ಇದ್ದೀವಿ. ಮಹಾ ವಿಮಾನ ದುರಂತ ಒಂದು ದೇಶದಲ್ಲಿ ನಡೆದ್ಬಿಟ್ಟಿದೆ. ಈ ವರ್ಷಾರಂಭದಲ್ಲೂ ಕೂಡ ಜಗತ್ತಿನ ವಿವಿಧ ಕಡೆಗಳಲ್ಲೇ ವಿಮಾನದ ಅಪಘಾತ ಪ್ರಕರಣಗಳು ವರದಿಯಾಗಿವೆ. 2024ರ ಡಿಸೆಂಬರ್ 29ರಂದು ದಕ್ಷಿಣ ಕೊರಿಯಾದಲ್ಲಿ ಬೆಜು ಏರ್ ಇಂಟರ್ನ್ಯಾಷನಲ್ ವಿಮಾನ ಮೌನ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಅಪಘಾತಕ್ಕೀಡಾಗಿತ್ತು. ವಿಮಾನದಲ್ಲಿದ್ದ 179 ಮಂದಿ ಸಾವನ್ನಪ್ಪಿದ್ರು. ರೊನಾಲ್ಡ್ ರೇಗನ್ ವಾಷಿಂಗ್ಟನ್ ರಾಷ್ಟ್ರೀಯ ವಿಮಾನ ನಿಲ್ದಾಣದ ಬಳಿ ಅಮೆರಿಕನ್ ಏರ್ಲೈನ್ಸ್ನ ವಿಮಾನ ಮತ್ತು ಅಮೆರಿಕ ಸೇನೆಯ ಬ್ಲ್ಯಾಕ್ ಹಾಕ್ ಹೆಲಿಕಾಪ್ಟರ್ ನಡುವೆ ಈ ವರ್ಷದ ಜನವರಿ 29ರಂದು ಪರಸ್ಪರ ಡಿಕ್ಕಿ ಉಂಟಾಗಿ 60ಕ್ಕೂ ಹೆಚ್ಚು ಮಂದಿ ಪ್ರಾಣ ಕಳೆದುಕೊಂಡಿದ್ರು. ನಂತರ ಹೆಚ್ಚು ಜನರನ್ನ ಬಲಿ ತೆಗೆದುಕೊಂಡಿರೋದು ಅಹಮದಾಬಾದ್ನ ಈ ದುರಂತ. ದಕ್ಷಿಣ ಕೊರಿಯಾದಲ್ಲಿ ನಡೆದಿದ್ದ ಅಪಘಾತಕ್ಕೆ ಹಕ್ಕಿಗಳ ಗುಂಪು ಡಿಕ್ಕಿ ಹೊಡೆದಿದ್ದು ಕಾರಣ ಅಂತ ಹೇಳಲಾಯಿತು. ಹಕ್ಕಿಗಳ ಡಿಕ್ಕಿಯಿಂದ ಎಂಜಿನ್ಗೆ ಹಾನಿಯಾಗಿತ್ತು. ವಿಮಾನವನ್ನ ತುರ್ತು ಭೂಸ್ಪರ್ಶ ಮಾಡುವುದಕ್ಕೆ ಪೈಲಟ್ ಟ್ರೈ ಮಾಡಿದ್ರು. ಲ್ಯಾಂಡಿಂಗ್ ಗೇರ್ ಓಪನ್ ಆಗ್ಲಿಲ್ಲ ಆಗ. ಹೀಗಾಗಿ ವಿಮಾನ ರನ್ವೇಯಿಂದ ಜಾರಿ ಕಾಂಪೌಂಡ್ಗೆ ಡ್ಯಾಶ್ ಹೊಡೆದಿದ್ರಿಂದ ಭಾರಿ ದುರಂತ ಸಂಭವಿಸಿತ್ತು. ಇನ್ನು ಎರಡನೇ ಪ್ರಕರಣದಲ್ಲಿ ಉಲ್ಲೇಖ ಮಾಡಿದ ಹಾಗೆ ವಿಮಾನ ಹಾಗೆ ಹೆಲಿಕಾಪ್ಟರ್ ನಡುವೆ ಸಂಭವಿಸಿದ ಡಿಕ್ಕಿ ಅಪಘಾತಕ್ಕೆ ಕಾರಣ ಆಯಿತು. ಭಾರತ ಸೇರಿದ ಹಾಗೆ ಜಗತ್ತಿನಲ್ಲಿ ಸಂಭವಿಸಿರುವಂತಹ ವಿಮಾನ ಅಪಘಾತಗಳ ಇತಿಹಾಸವನ್ನ ನೋಡ್ತಾ ಹೋದ್ರೆ, ಅದರಲ್ಲೂ ಮುಖ್ಯವಾಗಿ ನಮ್ಮ ಭಾರತದಲ್ಲಾದಂತಹ ವಿಮಾನ ಅಪಘಾತದ ಬಗ್ಗೆ ಹೇಳೋದಾದ್ರೆ, ಕೆಲವೊಂದು ಕಾರಣಗಳ ಸಮೇತವಾಗಿ ಹೇಳೋದಾದ್ರೆ, ವೈಮಾನಿಕ ಕ್ಷೇತ್ರದ ತಜ್ಞರು ವಿಮಾನಗಳ ಅಪಘಾತಕ್ಕೆ ಅನೇಕ ಕಾರಣಗಳನ್ನ ಲಿಸ್ಟ್ ಮಾಡ್ತಾರೆ. ಅದರಲ್ಲಿ ಪೈಲಟ್ ಅಥವಾ ಮಾನವ ಲೋಪ ಅನ್ನುವಂಥ ಒಂದಂಶ. ಈಗಿನ ಏರೋಪ್ಲೇನ್ಗಳಲ್ಲಿ ತುಂಬಾ ಅಡ್ವಾನ್ಸ್ಡ್ ಟೆಕ್ನಾಲಜಿಯನ್ನ ಅಳವಡಿಸ್ಕೊಂಡಿರ್ತಾರೆ. ಹೆಚ್ಚು ಸುರಕ್ಷಿತ ಅನ್ನೋ ಅಭಿಪ್ರಾಯ ಕೂಡ ಇದೆ. ಹಾಗಿದ್ರೂ ಪೈಲಟ್ಗಳು ಅಥವಾ ವಿಮಾನದ ಸಿಬ್ಬಂದಿ, ATC ಸಿಬ್ಬಂದಿ, ವಿಮಾನ ನಿಲ್ದಾಣದಲ್ಲಿ ಕೆಲಸ ಮಾಡೋ ಸಿಬ್ಬಂದಿ ಮಾಡೋ ಕೆಲವೊಂದು ಎಡವಟ್ಟುಗಳಿಂದಾನೂ ಅಪಘಾತಗಳು ಉಂಟಾಗಬಹುದು. ವಿಮಾನ ನಿರ್ವಹಣಾ ಕಂಪ್ಯೂಟರ್ಗಳನ್ನ ಅಂದ್ರೆ FMC ಸಮರ್ಪಕವಾಗಿ ಪ್ರೋಗ್ರಾಮ್ ಮಾಡದೇ ಇದ್ರೆ ಅಥವಾ ಪೈಲಟ್ಗಳ ಲೆಕ್ಕಾಚಾರ ಏನಾದ್ರೂ ತಪ್ಪಾದ್ರೆ ಅಪಘಾತ ಸಂಭವಿಸುತ್ತೆ ಅಂತಾನೂ ಹೇಳ್ತಾರೆ. ಇನ್ನು ಟೆಕ್ನಿಕಲ್ ಫೇಲ್ಯೂರ್ ಅನ್ನೋ ವಿಚಾರಕ್ಕೆ ಬರೋದಾದ್ರೆ, ಇದು ದುರಂತಗಳಿಗೆ ಮತ್ತೊಂದು ಮೇನ್ ರೀಸನ್ ಅಂತ ಹೇಳ್ಬೋದು. ಒಂದು ಅಂದಾಜಿನ ಪ್ರಕಾರ 20% ಅಪಘಾತಗಳು ಈ ಟೆಕ್ನಿಕಲ್ ಪ್ರಾಬ್ಲಮ್ನಿಂದಾನೇ ಆಗಿರುತ್ತೆ ಅಂತ ಹೇಳ್ಬಹುದು. ಹಾರಾಟದ ನಡುವೆ ಎಂಜಿನ್ ಫೇಲ್ಯೂರ್ ಆಗೋದು, ಲ್ಯಾಂಡಿಂಗ್ ಗೇರ್ ಸಮಸ್ಯೆ, ಹೈಡ್ರಾಲಿಕ್ಸ್ ವ್ಯವಸ್ಥೆಯಲ್ಲಿ ಏನಾದರೂ ದೋಷ, ಹಾಗೆ ಬೇರೆ ಬೇರೆ ರೀತಿಯ ಟೆಕ್ನಿಕಲ್ ಪ್ರಾಬ್ಲಮ್ ಭಾರಿ ಅನಾಹುತವನ್ನ ಕ್ರಿಯೇಟ್ ಮಾಡಿಬಿಡುತ್ತೆ. ಇನ್ನು ಪ್ರತಿಕೂಲ ಹವಾಮಾನ ಕೂಡ ಒಂದು. ಭಾರಿ ಮಳೆ ಆಗಿರಬಹುದು, ಬಿರುಗಾಳಿ, ಮಂಜು ಸೇರಿದ ಹಾಗೆ ಈ ಹವಾಮಾನದಲ್ಲೇನಾದರೂ ವ್ಯತಿರಿಕ್ತ ಪರಿಸ್ಥಿತಿ ಉಂಟಾದಾಗ ಅಪಘಾತಕ್ಕೆ ಕಾರಣ ಆಗಬಹುದು. ಪ್ರತಿಕೂಲ ಹವಾಮಾನದ ಸಂದರ್ಭದಲ್ಲೂ ಪೈಲಟ್ಗಳಿಗೆ ವಿಮಾನ ಚಾಲನೆಗೆ ಅನುಕೂಲ ಕಲ್ಪಿಸುವಂತಹ ಆಧುನಿಕ ವ್ಯವಸ್ಥೆಗಳಿದ್ರೂ ಕೂಡ, ಅಂದ್ರೆ ಉಪಗ್ರಹ ಆಧಾರಿತ ಪಥದರ್ಶಕ, ಭ್ರಮಣದರ್ಶಕ ಇತ್ಯಾದಿ ಈ ರೀತಿಯಾಗಿ ಕೆಲವೊಂದು ವಿಚಾರಗಳ ಬಗ್ಗೆ ಗೊತ್ತಿದ್ರೂ, ನಿಭಾಯಿಸೋದಕ್ಕೆ ಒಂದಷ್ಟು ಟೆಕ್ನಿಕ್ ಗೊತ್ತಿದ್ರೂ ಕೆಲವು ಸಲ ಇವೆಲ್ಲ ಉಪಯೋಗಕ್ಕೆ ಬರದೇ ಇರಬಹುದು. ನೇಪಾಳದಲ್ಲಾದಂತಹ ಕೆಲವು ಅಪಘಾತಗಳ ಹಿಂದಿನ ಕಾರಣ ಪ್ರತಿಕೂಲ ಹವಾಮಾನವೇ ಆಗಿತ್ತು. ಇನ್ನು ಲಾಸ್ಟ್ ಮಂತ್ ಇಂಡಿಗೋ ವಿಮಾನವೊಂದು ಪಠಾನ್ಕೋಟ್ ಆಗಸದಲ್ಲಿ ಹಾರಾಡ್ತಾ ಇರಬೇಕಾದ್ಲೇನೆ ಆಲಿಕಲ್ಲು ಬಡಿದು ಪ್ರಕ್ಷುಬ್ಧ ಹವಾಮಾನದ ಮಧ್ಯೆ ಸಿಕ್ಕಾಕೊಂಡಿತ್ತು. ಲಾಹೋರ್ ವಿಮಾನ ನಿಲ್ದಾಣದಲ್ಲಿ ತುರ್ತಾಗಿ ಇಳಿಯೋದಕ್ಕೆ ಪಾಕಿಸ್ತಾನ ಅವಕಾಶ ಕೊಡದೇ ಇದ್ದಿದ್ರಿಂದ ನಂತರ ವಿಮಾನದ ಪೈಲಟ್ ಶ್ರೀನಗರದ ವಿಮಾನ ನಿಲ್ದಾಣದಲ್ಲಿ ಸುರಕ್ಷಿತವಾಗಿ ಇಳಿಸಿದ್ರು. ವಿಮಾನದ ಮೂತಿಗೆ ಸ್ವಲ್ಪ ಹಾನಿಯಾಗಿತ್ತು. ಇನ್ನು ಕೆಲವೊಂದು ವಿಧ್ವಂಸಕ ಕೃತ್ಯ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್, ಭಯೋತ್ಪಾದನೆ ವಿಧ್ವಂಸಕ ಕೃತ್ಯವನ್ನ ಸಂಘಟಿಸೋದಕ್ಕೆ ವಿಮಾನಗಳನ್ನ ಅಪಹರಿಸಿ ಅವುಗಳನ್ನ ಉದ್ದೇಶಪೂರ್ವಕವಾಗಿ ಬ್ಲಾಸ್ಟ್ ಮಾಡೋ ಅಪಾಯ ಕೂಡ ಇರುತ್ತೆ. ಅಲ್ ಖೈದಾ ಸಂಘಟನೆಯ ಉಗ್ರರು 2001ರಲ್ಲಿ ಅಮೆರಿಕದಲ್ಲಿ 2 ವಿಮಾನಗಳನ್ನ ಅಪಹರಣ ಮಾಡಿ ವಿಶ್ವ ವಾಣಿಜ್ಯ ಕೇಂದ್ರದ ಅವಳಿ ಕಟ್ಟಡಗಳಿಗೆ ಡಿಕ್ಕಿ ಹೊಡೆಸಿದ್ದು ಇದಕ್ಕೆ ಎಕ್ಸಾಂಪಲ್. ಇನ್ನು ಹಕ್ಕಿಗಳು ಡಿಕ್ಕಿ ಹೊಡೆಯೋದ್ರಿಂದ ಅಪಘಾತವಾಗುತ್ತೆ. ವಿಮಾನ ವೇಗವಾಗಿ ಹಾರಾಟ ನಡೆಸ್ತಾ ಇರಬೇಕಾದ್ರೆ ಆಪೋಸಿಟ್ ಸೈಡ್ ಇಂದ ಏನಾದ್ರೂ ವಸ್ತು ಬಡದ್ ಬಿಟ್ರೆ ಅದು ದುರಂತಕ್ಕೆ ಕಾರಣ ಆಗಬಹುದು. ಎತ್ತರದ ಆಗಸದಲ್ಲಿ ಹಾರಾಡೋ ಹಕ್ಕಿಗಳು ವಿಮಾನಕ್ಕೆ ಡಿಕ್ಕಿ ಹೊಡೆದು ವಿಮಾನಕ್ಕೆ ಹಾನಿ ಮಾಡಿರುವಂತಹ, ಎಂಜಿನ್ ವೈಫಲ್ಯಕ್ಕೆ ಕಾರಣವಾಗಿರುವಂತಹ ಉದಾಹರಣೆಗಳು ಕೂಡ ಸಾಕಷ್ಟಿವೆ. ಇನ್ನು ರನ್ವೇಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ಕಾರಣಗಳಿರುತ್ತೆ. ರನ್ವೇಗೆ ಹಾನಿಯಾಗಿದ್ರೆ ಅಥವಾ ವಿಮಾನ ಇಳಿಯೋ ಟೈಮ್ನಲ್ಲಿ ರನ್ವೇನಲ್ಲಿ ಜಾನುವಾರುಗಳಾಗಿರಬಹುದು ಅಥವಾ ಬೇರೆ ವಿಮಾನ ಇರೋದೇನಾದ್ರೂ ಇದ್ರೆ ಅಥವಾ ಇತರ ಯಾವುದೇ ದೊಡ್ಡ ವಸ್ತು ಇರೋದು ಪೈಲಟ್ ಗಮನಕ್ಕೆ ಬಾರದೇ ಇದ್ರೆ ಅಪಘಾತ ಸಂಭವಿಸೋದು ಕನ್ಫರ್ಮ್. ಇನ್ನು ಟೇಕ್ ಆಫ್ ಸಂದರ್ಭದಲ್ಲಿ ವಿಮಾನದ ಬಾಲ ರನ್ವೇಗೆ ಉಜ್ಜಬಹುದು. ಇಳಿದ ಸಂದರ್ಭದಲ್ಲಿ ವಿಮಾನ ನಿಯಂತ್ರಣಕ್ಕೆ ಸಿಗದೆ ರನ್ವೇನಿಂದ ಜಾರೋದು ಕೂಡ ಆಗತ್ತೆ. ಸರಾಗವಾಗಿ ವಿಮಾನ ಇಳಿಯೋದಕ್ಕೆ ಸಾಧ್ಯವಾಗದೇ ಇರೋದು ಅಥವಾ ಹಾರ್ಡ್ ಲ್ಯಾಂಡಿಂಗ್ ಕೂಡ ಅಪಘಾತಕ್ಕೆ ಕಾರಣಗಳು ಅಂತ ಹೇಳ್ಬೋದು. ಇನ್ನು ಬ್ಲ್ಯಾಕ್ ಬಾಕ್ಸ್ ಬಹುಮುಖ್ಯ ಇಲ್ಲಿ ಅಂತ ಹೇಳ್ಬೋದು. ಯಾಕಂದ್ರೆ ಅಪಘಾತಕ್ಕೆ ಏನ್ ಕಾರಣ ಅನ್ನೋದನ್ನ ವಿಮಾನದಲ್ಲಿರೋ ಬ್ಲ್ಯಾಕ್ ಬಾಕ್ಸ್ ಅಥವಾ ಕಪ್ಪು ಪೆಟ್ಟಿಗೆಯಲ್ಲಿರೋ ದತ್ತಾಂಶಗಳು ಹೇಳುತ್ತೆ. ಫ್ಲೈಟ್ ಡೇಟಾ ರೆಕಾರ್ಡರ್ ಅಂತ ಕರೆಯಲಾಗೋ ಆರೆಂಜ್ ಕಲರ್ ಇರೋ ಈ ಸಾಧನದಲ್ಲಿ ವಿಮಾನಕ್ಕೆ ಸಂಬಂಧಪಟ್ಟ ಎಲ್ಲಾ ಮಾಹಿತಿಗಳು, ಅಂದ್ರೆ ಅಪಘಾತಕ್ಕೂ ಮೊದಲು ವಿಮಾನದ ವೇಗ, ಎತ್ತರ, ಮಾರ್ಗ, ನಕ್ಷೆ ಸೇರಿದ ಹಾಗೆ ಎಲ್ಲಾ ಟೆಕ್ನಿಕಲ್ ಇನ್ಫಾರ್ಮೇಶನ್ ಅದರಲ್ಲಿ ದಾಖಲಾಗ್ತಾ ಇರುತ್ತೆ. ಬೆಂಕಿ ಸ್ಫೋಟ ಸೇರಿದ ಹಾಗೆ ಯಾವುದೇ ಸ್ವರೂಪದ ಅವಘಡ ನಡೆದಿದ್ರು ಕೂಡ ಹಾನಿಗೊಳಗಾಗದ ರೀತಿಯಲ್ಲಿ ಈ ಬ್ಲ್ಯಾಕ್ ಬಾಕ್ಸ್ ಅನ್ನ ರೆಡಿ ಮಾಡಿರ್ತಾರೆ. ಸಾಮಾನ್ಯವಾಗಿ ಒಂದು ವಿಮಾನದಲ್ಲಿ 2 ಬ್ಲ್ಯಾಕ್ ಬಾಕ್ಸ್ಗಳನ್ನ ಅಳವಡಿಸಲಾಗಿರುತ್ತೆ. ಇನ್ನು ನಮ್ಮ ದೇಶದಲ್ಲಾದಂತಹ ವಿಮಾನ ಅಪಘಾತಗಳು ಯಾವ್ಯಾವುವು ಅನ್ನೋದನ್ನ ಸ್ವಲ್ಪ ಗಮನಿಸಿ ನೋಡೋದಾದ್ರೆ, 2020 ಆಗಸ್ಟ್ 7ನೇ ತಾರೀಕು ಕೋಝಿಕೋಡ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಮಳೆಯಿಂದ ಒದ್ದೆಯಾಗಿದ್ದ ರನ್ವೇನಿಂದ ಜಾರಿ ಕಂದಕಕ್ಕೆ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ವಿಮಾನ ಬಿದ್ದಿತ್ತು. ವಿಮಾನದಲ್ಲಿದ್ದ 190 ಮಂದಿ ಪೈಕಿ ಇಬ್ಬರು ಪೈಲಟ್ಗಳು ಸೇರಿ 21 ಮಂದಿ ಸಾವನ್ನಪ್ಪಿದ್ರು. ಇನ್ನು 2010 ಮೇ 22 ದುಬೈನಿಂದ ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದಿದ್ದ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ವಿಮಾನ 812 ಬೋಯಿಂಗ್ 737-800 ರನ್ವೇನಿಂದ ಕಂದಕಕ್ಕೆ ಬಿದ್ದು 158 ಮಂದಿ ಸಾವಿಗೀಡಾಗಿದ್ರು. ಈ ಪ್ರಕರಣ ಎತ್ತರದ ಸ್ಥಳಗಳಲ್ಲಿ ನಿರ್ಮಿಸಲಾಗಿರುವ ವಿಮಾನ ನಿಲ್ದಾಣಗಳ ಭದ್ರತೆಯ ಬಗ್ಗೆ ಚರ್ಚೆಗಳನ್ನು ಹುಟ್ಟುಹಾಕಿತ್ತು. ಇನ್ನು 2000 ಇಸವಿ ಜುಲೈ 17 ಅಲಯನ್ಸ್ ಏರ್ ವಿಮಾನ 7412 ಬೋಯಿಂಗ್ 737-200 ಬಿಹಾರದ ಪಾಟ್ನಾದಲ್ಲಿ ಇಳಿಯುವ ವೇಳೆ ನಡೆದ ತಪ್ಪಿನಿಂದ ವಸತಿ ಪ್ರದೇಶದ ಮೇಲ್ಬಿದ್ದಿತ್ತು. ನೆಲದ ಮೇಲಿದ್ದ 5 ಮಂದಿಯೂ ಸೇರಿ 60 ಮಂದಿ ಸಾವಿಗೀಡಾಗಿದ್ರು. ಇನ್ನು 1996 ನವೆಂಬರ್ 12ನೇ ತಾರೀಕಾದಂಥ ಒಂದು ದುರಂತ, ಸೌದಿ ವಿಮಾನ 763 ಬೋಯಿಂಗ್ 747 ಹಾಗೆ ಕಜಕಸ್ತಾನ್ ಏರ್ಲೈನ್ಸ್ ವಿಮಾನ 1907 ಇಲ್ಯೂಷಿನಿಲ್ 76 ಹರಿಯಾಣದ ಚರ್ಖಿ ದಾದ್ರಿ ಅನ್ನುವಲ್ಲಿ ಆಗಸದಲ್ಲಿ ಡಿಕ್ಕಿ ಹೊಡೆದಿದ್ವು. ಅದರ ಫಲವಾಗಿ 349 ಮಂದಿ ಸಾವನ್ನಪ್ಪಿದ್ರು. ಸಂವಹನದ ಕೊರತೆಯಿಂದ ಈ ಅಪಘಾತ ಸಂಭವಿಸಿತ್ತು. ಪ್ರಕರಣದ ನಂತರ ದೇಶದ ಪ್ರಯಾಣಿಕ ವಿಮಾನಗಳಲ್ಲಿ ಸಂಚಾರ ಘರ್ಷಣೆ ತಪ್ಪಿಸೋ ವ್ಯವಸ್ಥೆಯನ್ನ ಕಡ್ಡಾಯಗೊಳಿಸಲಾಗಿತ್ತು. ಇನ್ನು 1990 ಫೆಬ್ರವರಿ 14 Indian airlines ವಿಮಾನ 605 ಏರ್ಬಸ್ A320 ಬೆಂಗಳೂರಿನ HAL ವಿಮಾನ ನಿಲ್ದಾಣದ ರನ್ವೇ ಮೇಲೆ ಇಳಿಯೋ ಮುಂಚೆನೆ ನೆಲಕ್ಕೆ ಅಪ್ಪಳಿಸಿತ್ತು. ವಿಮಾನದಲ್ಲಿದ್ದ 146 ಮಂದಿಯಲ್ಲಿ 92 ಮಂದಿ ಮೃತರಾಗಿದ್ರು. ಆಗ ತಾನೇ ಏರ್ಬಸ್ A320 ಹೊಸದಾಗಿ ಭಾರತಕ್ಕೆ ಬಂದಿತ್ತು. ಅದರ ಡಿಜಿಟಲ್ ಕಾಕ್ಪಿಟ್ ಬಗ್ಗೆ ಪೈಲಟ್ಗಳಿಗೆ ಅಷ್ಟೊಂದು ತಿಳುವಳಿಕೆ ಇಲ್ಲದೆ ಇದ್ದಿದ್ದೇ ಅಪಘಾತಕ್ಕೆ ಕಾರಣ ಅಂತ ತನಿಖೆ ವೇಳೆ ಗೊತ್ತಾಯಿತು. ಇನ್ನು 1988 ಅಕ್ಟೋಬರ್ 19 ಮುಂಬೈನಿಂದ ಅಹಮದಾಬಾದ್ಗೆ ಬಂದ Indian airlines ವಿಮಾನ 113 ಬೋಯಿಂಗ್ 737-200 ರನ್ವೇ ಸ್ಪಷ್ಟವಾಗಿ ಕಾಣಿಸದೆ ಇಳಿಯೋ ಮುನ್ನವೇ ಮರಕ್ಕೆ ಡಿಕ್ಕಿ ಹೊಡೆದು ಅಪಘಾತ ಸಂಭವಿಸಿತ್ತು. ವಿಮಾನದಲ್ಲಿದ್ದ 135 ಮಂದಿಯ ಪೈಕಿ 133 ಮಂದಿ ಸಾವನ್ನಪ್ಪಿದ್ರು. ವಾತಾವರಣದ ಸಮರ್ಪಕ ಮಾಹಿತಿ ನೀಡದೇ ಇದ್ದಿದ್ದೇ, ವಿಮಾನ ಹಾರಾಟ ನಿಯಂತ್ರಣ ವ್ಯವಸ್ಥೆಯ ವೈಫಲ್ಯ ಹಾಗೆ ಪೈಲಟ್ ಮಾಡಿದ ತಪ್ಪಿನಿಂದ ಈ ಅಪಘಾತ ಸಂಭವಿಸಿದೆ ಅನ್ನೋದು ತನಿಖೆ ವೇಳೆ ಗೊತ್ತಾಯಿತು. ಇನ್ನು 1978 ಜನವರಿ 1 ದುಬೈಗೆ ಹೊರಟಿದ್ದ ಏರ್ ಇಂಡಿಯಾ ವಿಮಾನ 855 ಬೋಯಿಂಗ್ 747 ಮುಂಬೈನಿಂದ ಹೊರಟ ಕೆಲವೇ ಕ್ಷಣಗಳಲ್ಲಿ, ಅಂದ್ರೆ 101 ಸೆಕೆಂಡ್ಗಳಲ್ಲೇ ಅರಬ್ಬಿ ಸಮುದ್ರಕ್ಕೆ ಬಿದ್ದಿತ್ತು. ವಿಮಾನದಲ್ಲಿ 213 ಮಂದಿಯೂ ಮೃತರಾಗಿದ್ರು. ತಪ್ಪು ಮಾರ್ಗದರ್ಶನ ಹಾಗೆ ರಾತ್ರಿ ವೇಳೆಯ ಸಂಚಾರದಿಂದ ಮಾರ್ಗದ ಬಗ್ಗೆ ಗೊಂದಲ ಉಂಟಾಗಿದ್ದಿದ್ದೇ ಅಪಘಾತಕ್ಕೆ ಕಾರಣ ಅಂತ ತಿಳಿದು ಬಂತು. ಇನ್ನು 1973 ಮೇ 31 ದೆಹಲಿಯ ಪಾಲಂ ವಿಮಾನ ನಿಲ್ದಾಣದಲ್ಲಿ ಇಳಿಬೇಕಾಗಿದ್ದ Indian airlines ವಿಮಾನ 440 ಬೋಯಿಂಗ್ 737-200 ರನ್ವೇ ಮುಟ್ಟೋ ಮುನ್ನವೇ ಪ್ರತಿಕೂಲ ಹವಾಮಾನದಿಂದ ರನ್ವೇ ಸ್ಪಷ್ಟವಾಗಿ ಕಾಣಿಸದೆ ಅಧಿಕ ಸಾಮರ್ಥ್ಯದ ವಿದ್ಯುತ್ ತಂತಿಗೆ ತಗುಲಿ ಅಪಘಾತಕ್ಕೊಳಗಾಯಿತು. ವಿಮಾನದಲ್ಲಿದ್ದಂತಹ 65 ಮಂದಿಯ ಪೈಕಿ 48 ಮಂದಿ ಸಾವನ್ನಪ್ಪಿದ್ರು. ಮೃತರಲ್ಲಿ ಪ್ರಸಿದ್ಧ ರಾಜಕಾರಣಿ ಮೋಹನ್ ಕುಮಾರ ಮಂಗಳಂ ಕೂಡ ಸೇರಿದ್ರು. ನಂತರದಲ್ಲಿ ದೇಶದಲ್ಲಿ ಹವಾಮಾನದ ಬಗ್ಗೆ ಮಾಹಿತಿ ನೀಡೋ ವ್ಯವಸ್ಥೆ ಉತ್ತಮಗೊಳ್ಳಬೇಕು ಅನ್ನೋ ಬೇಡಿಕೆ ಹೆಚ್ಚಾಯಿತು. ಹೀಗೆ ನಮ್ಮ ಭಾರತದಲ್ಲಿ ಈ ಹಿಂದೆಯೂ ಅನೇಕ ರೀತಿಯಲ್ಲಿ ವಿಮಾನ ಅಪಘಾತಗಳಾಗಿವೆ. ಆದ್ರೆ ಈ ಸಲ ಅಹಮದಾಬಾದ್ನಲ್ಲಾದಂಥ ಏರ್ ಇಂಡಿಯಾ ವಿಮಾನ ಅಪಘಾತ ಇದೆಯಲ್ಲ, ಇದು ಬಹಳಷ್ಟು ದೊಡ್ಡದು ಅಂತ ಹೇಳ್ಬೋದು. ಯಾಕಂದ್ರೆ 241 ಮಂದಿ ಸಾವನ್ನಪ್ಪಿರೋದು.
ಇದೆಲ್ಲವನ್ನ ನೋಡ್ಬಿಟ್ರೆ ಬಹಳಷ್ಟು ಮಂದಿಗೆ ಅನ್ಸುತ್ತೆ, ಎಷ್ಟೇ ಹಣ ಗಳಿಸ್ಲಿ ಶಾಶ್ವತ ಅಲ್ಲ, ಅಧಿಕಾರ ಇರಲಿ ಅದು ಸ್ಥಿರ ಅಲ್ಲ, ಎಷ್ಟೇ ಅಂತಸ್ತು ಐಶ್ವರ್ಯ ಇರಲಿ ಅದು ಶಾಶ್ವತ ಅಲ್ಲ. ಬದುಕಿದಷ್ಟು ದಿನ ಪ್ರತಿಕ್ಷಣವೂ ಸಂತಸ ಸಂಭ್ರಮದಿಂದ ಜೀವಿಸಿ, ಪ್ರತಿಯೊಬ್ಬ ಅರ್ಹರನ್ನ ಗೌರವಿಸಿ, ಪ್ರೀತಿಸಿ, ಸಾಧ್ಯ ಆದ್ರೆ ವಂಚಿತರ ಕಣ್ಣೊರೆಸಿ. ಇವತ್ತಿದ್ದವರು ನಾಳೆ ಇರ್ತಾರಾ ಅಥವಾ ನಾವವ್ರ ಜೊತೆ ಇರ್ತೀವಾ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಯಾವುದಕ್ಕೂ ಗ್ಯಾರಂಟಿ ಇಲ್ಲ. ಈ ಜೀವನ ಇವತ್ತೇ ಈ ಕ್ಷಣವೇ ಕೊನೆ ಅನ್ನುವಷ್ಟು ಪ್ರತಿದಿನವನ್ನ ಪ್ರತಿ ಕ್ಷಣವನ್ನ ಅನುಭವಿಸಿ. ತುಂಬಾ ದುಡ್ಡು ಕೊಟ್ಟು ಮನೆಗೆ ಒಂದು ವಸ್ತು ತಂದಿಟ್ಟಿರಬಹುದು, ಅದಕ್ಕಾದ್ರೂ ಗ್ಯಾರಂಟಿ ಇರಬಹುದು. ಆದ್ರೆ ನಮ್ಮ ಜೀವಕ್ಕೆ, ಈ ದೇಹಕ್ಕೆ ಯಾವುದೇ ಗ್ಯಾರಂಟಿನೂ ಇಲ್ಲ, ವಾರಂಟಿನೂ ಇಲ್ಲ.